ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ಇವಾಗಂತೂ ಎಲ್ಲಾ ಕಡೆ ಸಿಕ್ಕಾಪಟ್ಟೆ ಬಿಸಿಲು ಸ್ಟಾರ್ಟ್ ಆಗ್ಬಿಟ್ಟಿದೆ, ಯಾಕಂತಂದ್ರೆ ಸಮ್ಮರ್ ಸ್ಟಾರ್ಟ್ ಆಗ್ಬಿಟ್ಟಿದೆ. ಸೊ ಹಾಗಾಗಿ ಮನೆಯಲ್ಲೇ ಒಂದು ಸಿಂಪಲ್ ಆಗಿರುವಂತಹ cucumber juice ನ ಹೇಗ್ ಮಾಡ್ಕೊಳ್ಳೋದು ಅಂತ ಹೇಳ್ಕೊಡ್ತೀನಿ. ಇವಾಗ ಬೇಸಿಗೆ ಇರೋದ್ರಿಂದ ಬಾಡಿ ತುಂಬಾನೇ ಡಿಹೈಡ್ರೇಟ್ ಆಗ್ತಾ ಇರತ್ತೆ. ಸೊ ಹಾಗಾಗಿ ಈ ರೀತಿ ಸೌತೆಕಾಯಿನ ಬಳಸ್ಕೊಂಡು ನೀವು ಜ್ಯೂಸ್ ನ ಮಾಡ್ಕೊಂಡ್ ಕುಡಿಯೋದ್ರಿಂದ ಆರೋಗ್ಯಕ್ಕೆ ತುಂಬಾನೇ ಒಳ್ಳೇದು. ಹಾಗೆ ಮಾಡೋದ್ ಕೂಡ ತುಂಬಾನೇ ಈಸಿ ಇದೆ, ಸಿಂಪಲ್ ಆಗಿ ಮಾಡ್ಕೋಬಹುದು. ಇದನ್ನ ಮಾಡೋದಕ್ಕೆ ನಾನು ಒಂದು ಸೌತೆಕಾಯಿನ ತಗೊಂಡಿದ್ದೀನಿ. ಇದ್ರಲ್ಲಿ ನನ್ಗೆ ನಾಲ್ಕ್ ಗ್ಲಾಸ್ ಜ್ಯೂಸ್ ಆಗತ್ತೆ. ಸೊ ನೀವೇನಾದ್ರೂ ಎರಡು ಸೌತೆಕಾಯಿನ ತಗೊಂಡ್ರಿ ಅಂತ ಅಂದ್ರೆ ನಿಮ್ಗೆ ಒಂದ್ ಎಂಟ್ ಗ್ಲಾಸ್ ಇಲ್ಲ ಹತ್ತು ಗ್ಲಾಸ್ ಆಗೋಷ್ಟು ಜ್ಯೂಸ್ ಆಗತ್ತೆ. ಇವಾಗ ಬೇಸಿಗೆ ಸ್ಟಾರ್ಟ್ ಆಗಿರೋದ್ರಿಂದ ಮಕ್ಕಳಾಗಿರ್ಬೋದು ಅಥವಾ ಹೊರಗಡೆಗೆ ಕೆಲ್ಸಕ್ಕೆ ಅಂತ ಹೋಗಿರೋರು ಮನೆಗೆ ವಾಪಸ್ ಬಂದವಾಗ ಈ ರೀತಿಯಾಗಿರುವಂತಹ ಒಂದು ತಂಪಾಗಿರುವಂತಹ ಜ್ಯೂಸ್ ನ ಅವ್ರು ಕೊಟ್ರೆ ತುಂಬಾನೇ ಖುಷಿ ಆಗತ್ತೆ, ಹಾಗೇನೆ ತುಂಬಾನೇ ರಿಲ್ಯಾಕ್ಸ್ ಆಗತ್ತೆ ಹೇಳ್ಬೇಕಂದ್ರೆ. ಸೊ ಹಾಗಾಗಿ ಆದಷ್ಟು ಈ ರೀತಿ ಜ್ಯೂಸ್ ನ ಮಾಡಿ, ಯಾಕಂತಂದ್ರೆ ಸೌತೆಕಾಯಿ ನಮ್ ದೇಹಕ್ಕೆ ತುಂಬಾನೇ ಒಳ್ಳೇದು. ಹಾಗಾಗಿ ಇದ್ರಲ್ಲಿ ತುಂಬಾನೇ ನೀರಿನ ಅಂಶ ಇರೋದ್ರಿಂದ ಹೆಚ್ಚಿಗೆ ಸೌತೆಕಾಯಿನ ಈ ಟೈಮ್ ಅಲ್ಲಿ ತಿನ್ನಿ. ಮತ್ತೆ ಕಲ್ಲಂಗಡಿ ಹಣ್ಣು ಅಷ್ಟೇ, ಈ ಟೈಮಲ್ಲಿ ಹೆಚ್ಚಾಗಿ ಸೌತೆಕಾಯಿ, ಕಲ್ಲಂಗಡಿ ಹಣ್ಣು ಇದೆಲ್ಲ ತಿನ್ನೋದ್ರಿಂದ ಬಾಡಿ ತುಂಬಾನೇ ಬ್ಯಾಲೆನ್ಸ್ಡ್ ಆಗಿರತ್ತೆ. ಇವಾಗ ಒಂದು ಮಿಕ್ಸಿ ಜಾರ್ಗೆ ಕಟ್ ಮಾಡಿ ಇಟ್ಕೊಂಡಿರುವಂತಹ ಸೌತೆಕಾಯಿನ ಹಾಕೊಳ್ತಾ ಇದ್ದೀನಿ. ನೀವ್ ಎಷ್ಟು ಸೌತೆಕಾಯಿ ತಗೊಂಡಿರ್ತೀರಲ್ವಾ ಅಷ್ಟು ಸೌತೆಕಾಯಿನ ಇದ್ರಲ್ಲಿ ಸೇರ್ಸ್ಕೊಳ್ಳಿ. ಹಾಗೇನೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕೊಳ್ಬೇಕಾಗತ್ತೆ ಇದಕ್ಕೆ. ಆ, ಈ ತರ ಜ್ಯೂಸ್ ನೀವೇನಾದ್ರೂ ಒಂದ್ಸಲ ಮಾಡ್ಕೊಂಡ್ ಕುಡಿದ್ರೆ ಪ್ರತಿ ಸಲ ನಿಮ್ ಮನೇಲಿ ಕೇಳೋದಂತೂ ಕನ್ಫರ್ಮ್, ಯಾಕಂತಂದ್ರೆ ತುಂಬಾನೇ ಚೆನ್ನಾಗಿರತ್ತೆ ಇದು. ಸೊ ಕೊತ್ತಂಬರಿ ಸೊಪ್ಪನ್ನ ಹಾಕಿದ ನಂತರ ನಾನಿಲ್ಲಿ ಪಿಂಕ್ ಸಾಲ್ಟ್ ನ ಹಾಕೊಳ್ತಾ ಇದ್ದೀನಿ. ನಾನ್ ಯಾಕೆ ಪಿಂಕ್ ಸಾಲ್ಟ್ ನ ಹಾಕ್ತಾ ಇದ್ದೀನಿ ಅಂತ ಅಂದ್ರೆ ಇದು ಸ್ವಲ್ಪ ರುಚಿ ತುಂಬಾನೇ ಚೆನ್ನಾಗ್ ಕೊಡತ್ತೆ. ಸೊ ಹಾಗಾಗಿ ಒಂಥರ ರುಚಿ ಬೇರೆ ರೀತಿನೇ ಇರತ್ತೆ ಇದನ್ನ ಹಾಕೋದ್ರಿಂದ. ಸೊ ಹಾಗಾಗಿ ಪಿಂಕ್ ಸಾಲ್ಟ್ ನ ಹಾಕೊಂಡಿದೀನಿ. ನಿಮ್ಮ ಹತ್ರ ಪಿಂಕ್ ಸಾಲ್ಟ್ ಇಲ್ಲ ಅಂತಂದ್ರೆ ಮಾಮೂಲಿ ಮನೆಯಲ್ಲಿ ಬಳಸ್ತೀರಾ ಅಲ್ವಾ ಆ ಉಪ್ಪು, ಅದನ್ನೇ ಹಾಕೊಳ್ಳಿ. ಮತ್ತೆ ಒಂದ್ ಕಾಲ್ ಚಮಚ ಆಗುವಷ್ಟು ನಾನಿಲ್ಲಿ ಜೀರಿಗೆ ಪುಡಿ ಕೂಡ ಸೇರ್ಸ್ಕೊಂಡಿದೀನಿ. ಆ ಜೀರಿಗೆ ಪುಡಿನೂ ಅಷ್ಟೇ ಮಿಕ್ಸ್ ಮಾಡ್ದಿರಾ ಜೀರಿಗೆ ಪುಡಿ ಮತ್ತೆ ಪಿಂಕ್ ಸಾಲ್ಟ್ ಆಗಿರ್ಬೋದು ಅಥವಾ ಸಾಲ್ಟ್ ಆಗಿರ್ಬೋದು, ಇದಿಷ್ಟನ್ನು ಹಾಕೊಳ್ಬೇಕಾಗತ್ತೆ ನೀವು. ಇದನ್ನೆಲ್ಲ ಹಾಕಿದ ನಂತರ ನಾನು ಲಾಸ್ಟ್ ಅಲ್ಲಿ ಒಂದ್ ಸ್ವಲ್ಪ ಸಕ್ಕರೆನ ಸೇರಿಸ್ಕೊಳ್ತಾ ಇದ್ದೀನಿ. ಸಕ್ಕರೆ ನಿಮ್ಗೆ ಎಷ್ಟು ಬೇಕು ಸಿಹಿ ಅಂತ ನೋಡ್ಕೊಂಡು ಸಕ್ಕರೆನ ಹಾಕೊಳ್ಳಿ. ಜ್ಯೂಸ್ ಅಥವಾ ಕೂಲ್ ಡ್ರಿಂಕ್ಸ್ ಅಂದಿದ ತಕ್ಷಣನೇ ನಮ್ಗೆ ಸಕ್ಕರೆ ಒಂದ್ ಸ್ವಲ್ಪ ಸರಿಯಾಗಿದ್ರೇನೆ ಅದು ಕುಡಿಯೋದಕ್ ಚೆನ್ನಾಗಿರತ್ತೆ. ನಾನಿಲ್ಲಿ ಸುಮಾರು ಒಂದು ಮೂರರಿಂದ ನಾಲ್ಕ್ ಚಮಚ ಆಗೋಷ್ಟು ಸಕ್ಕರೆನ ಹಾಕೊಂಡಿದ್ದೀನಿ. ಆ ಸಕ್ಕರೆ ಮತ್ತೆ ನಿಮ್ಗೆ ನೀರು ಇದೆಲ್ಲ ಯಾವ ಒಂದು ಅಳತೆನಲ್ಲಿ ಬೇಕು ಅಂತ ನೀವೇ ಅಳತೆ ಪ್ರಕಾರ ನೀವು ಹಾಕೋಬೇಕಾಗತ್ತೆ. ನಾನಿಲ್ಲಿ ಒಂದ್ ಸೌತೆಕಾಯಿಗೆ ಒಂದ್ ನಾಲ್ಕ್ ಚಮಚ ಆಗುವಷ್ಟು ಸಕ್ಕರೆನ ಹಾಕೊಂಡಿದ್ದೀನಿ. ಇದು ಎಲ್ಲವನ್ನು ಹಾಕಿದ ನಂತರ ನಾನು ಇದಕ್ಕೆ ಒಂದ್ ಸ್ವಲ್ಪ ನೀರನ್ನ ಮಿಕ್ಸ್ ಮಾಡ್ಕೊಂಡು ನಾನು ಇದನ್ನ ಗ್ರೈಂಡ್ ಮಾಡ್ಕೋತೀನಿ. ಮತ್ತೆ ಇನ್ನೊಂದು ನಿಮ್ಗೆ ಇದಕ್ಕೆ ನೀವೇನಾದ್ರೂ ಪುದೀನ ಇಷ್ಟ ಪಡ್ತೀರಾ ಅಂತ ಅಂದ್ರೆ ಪುದೀನ ಸೊಪ್ಪು ಕೂಡ ಹಾಕೊಳ್ಬೋದು. ಹಾಗೆ ಒಂದ್ ಅರ್ಧ ಲೆಮನ್ ನ ನಾನಿಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಒಂದ್ ಅರ್ಧ ನಿಂಬೆ ಹಣ್ಣನ್ನ ಇದಕ್ಕೆ ಚೆನ್ನಾಗಿ ಹಿಂಡ್ಕೋಬೇಕಾಗತ್ತೆ. ನಾವು ಈ ಟೈಮಲ್ಲಿ ಹಾಕೋದ್ರಿಂದ ಜ್ಯೂಸ್ ಅಲ್ಲಿ ಎಲ್ಲಾ ಕಡೆನೂ ಕೂಡ ಹೊಂದ್ಕೊಳತ್ತೆ ಇದು. ಸೊ ಹಾಗಾಗಿ ಈ ಟೈಮಲ್ಲೇ ಹಾಕೊಂಡಿದೀನಿ.
ನಾನಿಲ್ಲಿ ಸರಿಯಾಗಿ ಒಂದು ಅರ್ಧ ನಿಂಬೆಹಣ್ಣ ತಗೊಂಡಿದ್ದೀನಿ. ನೀವು ಅಷ್ಟೇ ಅರ್ಧ ನಿಂಬೆಹಣ್ಣ ತಗೊಳ್ಳಿ. ಯಾಕೆ ಅಂತಂದ್ರೆ ಇದ್ರಲ್ಲಿ ಯಾವುದೇ ರೀತಿಯಾದಂತಹ ಹುಳಿ ಅಂಶ ಇಲ್ಲ. ಸೊ ಹಾಗಾಗಿ ನಿಂಬೆಹಣ್ಣು ಅನ್ನೋದು ಅರ್ಧ ಬೇಕಾಗತ್ತೆ. ಸೊ ಹಂಗಾಗಿ ಅರ್ಧ ಹಾಕಿದ್ದೀನಿ. ಮತ್ತೆ ಇದಕ್ಕೆ ನಾನು ರುಬ್ಬೋದಕ್ಕೆ ಎಷ್ಟು ಬೇಕೋ ಅಷ್ಟು ನೀರನ್ನ ಸೇರಿಸ್ಕೊಳ್ತಾ ಇದ್ದೀನಿ. ನೀವು ಅಳತೆ ಪ್ರಕಾರ ನೀರನ್ನ ಸೇರಿಸ್ಕೊಳ್ಳಿ. ರುಬ್ಬೇಕಾದ್ರೆ ಸ್ವಲ್ಪ ನೀರನ್ನ ಹಾಕೊಳ್ಳಿ. ಮತ್ತೆ ಲಾಸ್ಟ್ ಅಲ್ಲಿ ನೀವು ಎಷ್ಟು ಬೇಕು, ಎಷ್ಟು ಜನರಿಗೆ ಬೇಕು ಅಂತ ಅನ್ಕೊಂಡಿರ್ತೀರಾ ಅಷ್ಟು ನೀರನ್ನ ಅದಕ್ಕೆ ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೊಂಡ್ರೆ ಆಗೋಯ್ತು. ಮತ್ತೆ ಇದನ್ನ ನಾವು ಇವಾಗ ಸೋಸ್ಕೊಳ್ಳೋಣ. ನಾನಿಲ್ಲಿ ಒಂದು ಟೀ ಸೋಸೋದ್ರಲ್ಲಿ ಇದನ್ನ ಸೋಸ್ಕೊಳ್ತಾ ಇದ್ದೀನಿ. ಇದನ್ನ ಫಿಲ್ಟರ್ ಯಾಕೆ ಮಾಡ್ತೀವಿ ಅಂತಂದ್ರೆ ನಾವು ಹಾಕಿರುವಂತಹ ಕೊತ್ತಂಬರಿ ಸೊಪ್ಪಾಗಿರ್ಬೋದು, ಸೌತೆಕಾಯಿ ಆಗಿರ್ಬೋದು, ಅದೆರಡು ಸಪರೇಟ್ ಆಗ್ಲಿ ಅನ್ನೋ ಕಾರಣಕ್ಕೆ ಮಾಡೋದು. ನಿಮ್ಗೇನಾದ್ರೂ ಅದು ಸೋಸೋದ್ ಬೇಡ, ಫಿಲ್ಟರ್ ಮಾಡೋದ್ ಬೇಡ ಅಂತಂದ್ರೆ ನೀವು ಹಂಗೆ ಕೂಡ ಸೇರ್ಸ್ಕೊಳ್ಬೋದು, ಏನು ತೊಂದ್ರೆ ಇಲ್ಲ. ಬಟ್ ನಾನಿಲ್ಲಿ ಸೋಸ್ತಾ ಇದ್ದೀನಿ. ನೀಟಾಗಿ ಇದನ್ನ ಸೋಸ್ಕೋಬೇಕಾಗತ್ತೆ. ನೋಡಿ, ಈ ರೀತಿಯಾಗಿ ಚೆನ್ನಾಗಿ ಇದನ್ನ ಹಾಕ್ಬಿಟ್ಟು ಚೆನ್ನಾಗಿ ಸೋಸ್ಕೊಳ್ಳಿ. ಮತ್ತೆ ಇದಕ್ಕೆ ನೀವು ಒಂದ್ ಎರಡರಿಂದ ಮೂರು ಎಲೆ ಆಗುವಷ್ಟು ಪುದೀನ ಸೊಪ್ಪು ಹಾಕೋದ್ರಿಂದ ತುಂಬಾನೇ ಒಳ್ಳೆ ಘಮ ಬರತ್ತೆ ಅಂಡ್ ಚೆನ್ನಾಗಿರತ್ತೆ ಕೂಡ. ನಾನು ಫಸ್ಟ್ ಟೈಮ್ ಈ ಜ್ಯೂಸ್ ನ ಟ್ರೈ ಮಾಡ್ಬೇಕಾದ್ರೆ ಇದೇನಪ್ಪ ಸೌತೆಕಾಯಿ ಇದೆಲ್ಲ ಹಾಕ್ಬೇಕಾ, ಚೆನ್ನಾಗಿರತ್ತಾ ಅಂತ ಅನ್ಕೊಂಡಿದ್ದೆ. But really it is very good, ತುಂಬಾನೇ ಚೆನ್ನಾಗಿರತ್ತೆ ಇದು. ಅದ್ರಲ್ಲೂ ಈ ಸಮ್ಮರ್ಗಂತೂ ಹೇಳ್ ಮಾಡ್ಸಿದ್ದು ಅಂತಾನೆ ಹೇಳ್ಬೋದು. ನಾನು ಸಮ್ಮರ್ಗೆ ಬೇಕಾಗಿರುವಂತ ಸುಮಾರು ರೆಸಿಪಿಗಳನ್ನ ಶೇರ್ ಮಾಡಿದೀನಿ. ನಿಮ್ಗೆ ಏನಾದ್ರು ಟೈಮ್ ಇದ್ರೆ ಒಂದ್ಸಲ ಹೋಗಿ ಚೆಕ್ ಮಾಡಿ. ಇವಾಗ ಗ್ಲಾಸ್ಗೆ ಹಾಕ್ಬೇಕಾದ್ರೆ ಒಂದ್ ಎರಡ್ ಮೂರ್ ಐಸ್ ಕ್ಯೂಬ್ ನ ಹಾಕೊಳ್ಳಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಐಸ್ ಕ್ಯೂಬ್ ನ ಹಾಕ್ಬಿಟ್ಟು ಒಂದ್ ಅರ್ಧ ಭಾಗದಷ್ಟು ನೀವು ಮಾಡಿಟ್ಟಿರುವಂತಹ ಸೌತೆಕಾಯಿ ಜ್ಯೂಸ್ ಏನಿದೆ ಅದನ್ನ ಫಸ್ಟ್ ಹಾಕೋಬೇಕಾಗತ್ತೆ, ಅರ್ಧ ಗ್ಲಾಸ್ ಆಗೋಷ್ಟು. ಅದಾದ ನಂತರ ನೀವು ಇದಕ್ಕೆ ಯಾವ್ದಾದ್ರು ಆಗಿರ್ಬೋದು, ಸ್ಪ್ರೈಟ್ ಅಥವಾ ಸೆವೆನ್ ಅಪ್, ಈ ರೀತಿ ಅಂದ್ರೆ ವೈಟ್ ಕಲರ್ ಅಲ್ಲಿ ಇರುವಂತಹ ಜ್ಯೂಸ್ಗಳು, ಅಂದ್ರೆ ನೀರಿನ ಕಲರ್ ಅಲ್ಲೇ ಇರುವಂತಹ ಜ್ಯೂಸ್ಗಳು ಯಾವ್ದಾದ್ರು ಸರಿ, ಕೂಲ್ ಡ್ರಿಂಕ್ಸ್, ಅದನ್ನ ನೀವು ಇನ್ ಅರ್ಧ ಭಾಗದಷ್ಟು ಹಾಕೋಬೇಕಾಗತ್ತೆ. ನಾನಿಲ್ಲಿ ಅರ್ಧ ಭಾಗದಷ್ಟು ಸೌತೆಕಾಯಿ ಜ್ಯೂಸ್ ನ ಹಾಕೊಂಡಿದೀನಿ, ಇನ್ ಅರ್ಧ ಭಾಗದಷ್ಟು ನಾನಿಲ್ಲಿ ಸ್ಪ್ರೈಟ್ ನ ಹಾಕೊಳ್ತಾ ಇದ್ದೀನಿ. ನೀವು ಸ್ಪ್ರೈಟ್ ಅಥವಾ ಸೆವೆನ್ ಅಪ್ ಯಾವ್ದ್ ಬೇಕಿದ್ರು ಬಳಸ್ಬೋದು. ಲಾಸ್ಟ್ ಅಲ್ಲಿ ಈ ತರ ಮೆಣಸಿನ್ಕಾಯಿ, ಒಂದು ಮೆಣಸಿನ್ಕಾಯಿನ ಮಧ್ಯದಲ್ಲಿ ಸೀಳ್ಬಿಟ್ಟು ಅದ್ರ ಒಳಗಡೆ ಜಸ್ಟ್ ನಾನು ಹಾಕ್ಬಿಟ್ಟು ಡಿಪ್ ಮಾಡಿ ತೆಗಿತಾ ಇದ್ದೀನಿ. ಈ ರೀತಿ ಹಾಕೋದ್ರಿಂದ ನಮ್ಗೆ ಲಾಸ್ಟ್ ಅಲ್ಲಿ ಸ್ವಲ್ಪ ಖಾರ ಖಾರವಾಗಿ ಸಿಗತ್ತೆ. ಅದು ಒಳ್ಳೆ ಒಂದು ಅದ್ ನೆಕ್ಸ್ಟ್ ಲೆವೆಲ್ ಅಂತಾನೆ ಹೇಳ್ಬೋದು, ಆ ಖಾರ ಖಾರ ಸಿಗೋದು. ಸೊ ಲಾಸ್ಟ್ ಅಲ್ಲಿ ಈ ರೀತಿ ಪುದೀನ ಸೊಪ್ಪನ್ನ ಹಾಕಿ ನೀವು ಸರ್ವ್ ಮಾಡ್ಬೋದು. ತುಂಬಾನೇ ಚೆನ್ನಾಗಿರತ್ತೆ. ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಹಾಗೆ ತಪ್ಪದೆ ನಮ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.